ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರದಲ್ಲಿ ಅಸಮಾನತೆಯ ಹರಿಕಾರ ಅಣ್ಣ ಬಸವಣ್ಣ ಜಯಂತಿ ಸಂಭ್ರಮ. ಜನಮೆಚ್ಚಿದ ಭಾಷಣದುದ್ದಕ್ಕೂ ಚಪ್ಪಾಳೆಗಳ ಅಲೆ ಎಬ್ಬಿಸಿದ ಕೋಲಾರ DC doctor MR Ravi. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಅಖಿಲ ಭಾರತ ವೀರಶೈವ ಮಹಾಸಭಾ ಸಂಯುಕ್ತಾಶ್ರಯದಲ್ಲಿ ಕೋಲಾರ ನಗರದ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ಸಮಾನತೆಯ ಹರಿಕಾರ, ಕರ್ನಾಟಕ ಸಾಂಸ್ಕೃತಿಕ ನಾಯಕ ಅಣ್ಣ ಬಸವಣ್ಣನವರ ಜಯಂತಿಯನ್ನು ಅದ್ದೂರಿ ಮತ್ತು ಸಡಗರ ಸಂಭ್ರಮದಿಂದ ಆಚರಣೆ ಮಾಡಲಾಯಿತು. ವೇದಿಕೆ ಕಾರ್ಯಕ್ರಮವನ್ನು ಬಸವಣ್ಣನವರಿಗೆ ಹೂಗುಚ್ಛ ನೀಡಿ ಜ್ಯೋತಿ ಬೆಳಗಿಸಿದ ನಂತರ ಕೋಲಾರ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ MR ರವಿರವರು ಪವರ್ಫುಲ್ ಭಾಷಣ ಮಾಡಿದರು. ಇವರ ಅದ್ಭುತ, ಅರ್ಥಪೂರ್ಣ, ಜನಮೆಚ್ಚಿದ ಭಾಷಣ ಹೀಗಿದೆ, ಬನ್ನಿ ನೋಡೋಣ. ಕಿತ್ತಂಡೂರು ವೆಂಕಟರಾಮ್, punch TV news, Kolar.
ಒಬ್ಬರು ಬಸವಣ್ಣನವರ ಜೊತೆಯಲ್ಲೇ ಇದ್ದು ಶಿವಶರಣರಾಗಿ ಕಲ್ಯಾಣದಲ್ಲಿ ಕ್ರಾಂತಿಯಾದಾಗ ಕಲ್ಯಾಣದಿಂದ ದಕ್ಷಿಣ ಕಡೆಗೆ ಪಲಾಯನ ಮಾಡಿದ ಸಂದರ್ಭದಲ್ಲಿ ಜೀವರಕ್ಷಣೆಯ ಜೊತೆಯಲ್ಲಿ ಶಿವಶರಣೆಯರ ವಚನ ಸಾಹಿತ್ಯವನ್ನು ಎದೆಗಪ್ಪಿಕೊಂಡು ಪ್ರಾಣಕ್ಕಿಂತ ಹೆಚ್ಚು ಕಾಪಾಡಿದವರ ಪೈಕಿ ಚನ್ನಬಸವೇಶ್ವರರನ್ನು ನಾವು ಇವತ್ತು ನೆನೆಸ್ಕೊಳ್ಳೇಬೇಕು. ಚನ್ನಬಸವೇಶ್ವರರ ಗುಡಿ ಬಹಳ ಅದ್ಭುತವಾಗಿದೆ, ಪ್ರಶಾಂತವಾಗಿದೆ. ಆ ಕಾಲದಲ್ಲಿಯೇ ಅವರಗಳ ಮೇಲೆ, ಶರಣರ ಮೇಲೆ ನಡೆದಂಥ ದೌರ್ಜನ್ಯವನ್ನು ತಪ್ಪಿಸಿಕೊಂಡು ಜೀವ ರಕ್ಷಣೆಗಾಗಿ ಕಾಡು ಮೇಡುಗಳನ್ನು ದಾಟಿ ಬಂದು ಅಂಥ ಸಂಪದ್ಭರಿತವಾದಂಥ ವಚನ ಶ್ರೇಷ್ಠ ಸಾಹಿತ್ಯವನ್ನು ಇವರೆಲ್ಲರೂ ಉಳಿಸಿದರು. ಸ್ವಂತ ಸೋದರಳಿಯ ಯಾರು? ಬಸವೇಶ್ವರರು, ಬಸವೇಶ್ವರರ ಸೋದರಳಿಯ ಚನ್ನಬಸವಣ್ಣನವರು. ಇಬ್ಬರ ಎರಡನೇ ವ್ಯಕ್ತಿ ನಾನು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಳೇಬೇಕಾಗಿದ್ದು ಮತ್ತು ನಾವು ನೀವೆಲ್ಲರೂ ಬಸವಣ್ಣನವರ ಜೊತೆಯಲ್ಲಿ ಯಾರು ಪ್ರಾತಸ್ಮರಣೀಯರು ಅಂತ ಕರಿಬೇಕು, ಅವರು 20ನೇ ಶತಮಾನದಲ್ಲಿ ನಮಗೆ ವಚನ ಸಾಹಿತ್ಯವನ್ನು ಪುನರುತ್ಥಾನ ಮಾಡಿಕೊಟ್ಟಂಥ ಡಾಕ್ಟರ್ ಫಾಗು ಹಳಕಟ್ಟಿಯವರು. ಬಹುಶಃ ಫಾಗು ಹಳಕಟ್ಟಿಯವರು ಇಲ್ಲದೆ ಹೋಗಿದ್ದಿದ್ದರೆ ಮನೆ ಮನೆ ಒಳಗಡೆ ಇದ್ದಂಥ ಈ ಏನು ಅತ್ಯಂತ ಶ್ರೇಷ್ಠವಾದಂಥ ಸಾಹಿತ್ಯ ಸಂಪತ್ತು ಇವತ್ತು ನಮ್ಮ ನಿಮ್ಮೆಲ್ಲರ ಸ್ವತ್ತಾಗ್ತಾ ಇರಲಿಲ್ಲ, ಸಾರ್ವಜನಿಕರಿಗೆ ಮತ್ತು ಕನ್ನಡ ಸಾಹಿತ್ಯದ ಶ್ರೀಮಂತಿಕೆಯನ್ನು ಬೆಳೆಸಲಿಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ನಮಗೆ 50 ವರ್ಷದ ಹಿಂದೆ ಏನಾಯಿತು ಅಂತಲೇ ಗೊತ್ತಿಲ್ಲ. 100 ವರ್ಷದ ಹಿಂದೆ ಅಂತಂದರೆ ಇವರೆಲ್ಲ ಹಳೆ ಕಾಲದವರು ಅಂತ ಹೇಳ್ತಾರೆ. 200 ವರ್ಷ ಅಂತಂದರೆ ಅವ್ರಿಗೆ ಗೊತ್ತೇ ಇಲ್ಲ ಅಂತ ಹೇಳ್ತಾರೆ. ನಮಗೆ ನಮ್ಮ ತಂದೆ ಬಗ್ಗೆ ಗೊತ್ತಿದೆ, ತಾತನ ಬಗ್ಗೆ ಅಜ್ಜಿ ಬಗ್ಗೆ ಗೊತ್ತಿರೋದು ಭಾಳ ಕಡಿಮೆ. ಮುತ್ತಾತ ಮುತ್ತಜ್ಜಿ ಬಗ್ಗೆ ಅಂತೂ ಏನೂ ಗೊತ್ತೇ ಇಲ್ಲ.
ಯೋಚನೆ ಮಾಡಿ, 800 ವರ್ಷಗಳ ಹಿಂದೆ ಈ ಸಮಾಜ ಹೆಂಗಿದ್ದಿರಬೇಕು? ಇವತ್ತು ಆಧುನಿಕತೆಯ ಯುಗದಲ್ಲಿಯೇ ನಮ್ಮಲ್ಲಿ ಮೌಢ್ಯವಿದೆ, ಕಂದಾಚಾರಗಳಿದೆ, ಅಸಮಾನತೆ ಇದೆ, ದೌರ್ಜನ್ಯ ನಡೀತಾ ಇದೆ, ಒಬ್ಬರು ಇನ್ನೊಬ್ಬರನ್ನ ಸಹಿಸ್ಲಿಕ್ಕಾಗ್ತಾ ಇಲ್ಲ, ಹೊಟ್ಟೆ ಕಿಚ್ಚಿನಿಂದ ದ್ವೇಷದಿಂದ ಪರಸ್ಪರ ಕಿತ್ತಾಡ್ತಾ ಇರುವ ಈ ಸಂದರ್ಭದಲ್ಲಿ 800 ವರ್ಷಕ್ಕೆ ಹಿಂದೆ ಹೋಗ್ಬಿಡಿ, ಅವತ್ತಿನ ಸಮಾಜ ಹೇಗಿದ್ದಿರಬಹುದು? ಅಂತಹ ಸಮಾಜದಲ್ಲಿ ಆ ಜನಗಳನ್ನು ಒಂದುಗೂಡಿಸಿ ಅವರಲ್ಲಿ ಒಂದು ಜಾಗೃತಿ ಮೂಡಿಸ್ತಕ್ಕಂಥ, ನಾವೆಲ್ಲರೂ ಸಮಾನರು, ನಮಗೆಲ್ಲರಿಗೂ ಇರೋದು ಒಂದೇ, ಮನುಷ್ಯತ್ವದ ಘನತೆಯನ್ನು ಎತ್ತಿ ಹಿಡಿಬೇಕು ಅಂತೇಳಿ ಆ ಕಾಲದಲ್ಲಿಯೇ ಇವತ್ತೇನು ಪ್ರಜಾತಂತ್ರ ವ್ಯವಸ್ಥೆ ಅಂತ ಮಾತಾಡ್ತೀವಲ್ಲ, ಈ ಪ್ರಜಾತಂತ್ರ ವ್ಯವಸ್ಥೆಯನ್ನು ಜಾರಿಗೆ ತಂದಂಥ ಮೊಟ್ಟ ಮೊದಲ ಭಾರತೀಯ ಸಮಾಜ ಸುಧಾರಕರಲ್ಲಿ ಅತ್ಯುನ್ನತವಾದಂಥ ಸ್ಥಾನವನ್ನು ನಾನು ಬಸವಣ್ಣವರಿಗೆ ಕೊಡಲಿಕ್ಕೆ ಬಯಸ್ತೇನೆ. ಮನೇಲಿ ಇರ್ತಿರ್ಲಿಲ್ಲ ಅವನು, ಒಳ್ಳೆ ಗಂಡನಾಗ್ಲಿಲ್ಲ ಅವನು, ಹಾದಿ ಬಿದ್ದು ತಿರುಗಾಡ್ತಿದ್ದ, ಕಟ್ಟೆ ಮೇಲೆ ಕೂತ್ಕೋತಿದ್ದ, ನಾಲ್ಕು ಜನ ಕರಿತಿದ್ದ, ಮಾತಾಡ್ತಿದ್ದ, ನಿನ್ನ ಪ್ರಶ್ನೆ ಏನು, ನನ್ನ ಪ್ರಶ್ನೆ ಏನು, ಹೀಗೆ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳ ಮೇಲೆ ವಾದ ವಿವಾದಗಳು ಮಾಡಿಕೊಂಡು ಅವನೊಬ್ಬ ದೊಡ್ಡ ಫಿಲಾಸಫರ್ ಅಂತ ಅನ್ಸ್ಕೋತಾನೆ. ಸಮಾಜದ ಜನರನ್ನು ಎಬ್ಬಿಸೋದಿದೆಯಲ್ಲ, ಜಾಗೃತಿ ಮೂಡಿಸೋದಿದೆಯಲ್ಲ, ನಾವೆಲ್ಲರೂ ಒಂದೇ, ಜಾತಿಯಿಂದ ಯಾರು ಮೇಲೆಲ್ಲ ಕೀಳಲ್ಲ, ನೀವು ಶ್ರೇಷ್ಠ ನಾವು ಕನಿಷ್ಠ ಅನ್ನೋದೆಲ್ಲ ಇಲ್ಲ ಅಂತ ಹೇಳ್ತಾರಲ್ಲ, ಅದು ಬಹಳ ಅನುಕರಣೀಯವಾದದ್ದು, ಶ್ಲಾಘನೀಯವಾದದ್ದು ಅಂತೇಳಿ. ಎಂಥ ಎದೆಗಾರಿಕೆ ಬಸವಣ್ಣನಿಗೆ ಆ ಸಂದರ್ಭದಲ್ಲಿ ಇರಬೇಕು, ಎಂಥ ಗುಂಡಿಗೆ ಬಸವಣ್ಣವರಿಗೆ ಆ ಕಾಲದಲ್ಲಿ ಇದ್ದಿರಬೇಕು, ಯೋಚನೆ ಮಾಡಿ. ಬಹುಶಃ ಬುದ್ಧ ಏನಾದರೂ ಸಂಸ್ಕೃತ ಭಾಷೆಯಲ್ಲಿ ಅವತ್ತು ಬೋಧನೆ ಮಾಡಿದಿದ್ರೆ ಇವತ್ತು ಬುದ್ಧ ನಮ್ಮ ಕೈಗೆ ಸಿಗ್ತಾ ಇರಲಿಲ್ಲ. ಪಾಳಿ ಭಾಷೆ ಅವತ್ತಿನ ಜನಸಾಮಾನ್ಯರ ಭಾಷೆ ಆಗಿದ್ರಿಂದ, ಬುದ್ಧ ಆ ಭಾಷೆಯಲ್ಲಿ ಬೋಧನೆ ಮಾಡಿದ್ರಿಂದ ಇವತ್ತಿಗೂ ಕೂಡ ಆತ ಸರಳರಲ್ಲಿ ಸರಳನಾಗಿ ಬಹಳ ಜೀವನದ ಅತ್ಯಂತ ಶ್ರೇಷ್ಠವಾದಂಥ ತತ್ವಗಳನ್ನು, ದರ್ಶನಗಳನ್ನು ನಮಗೆ ಬಹಳ ಚೆನ್ನಾಗಿ ಪರಿಚಯ ಮಾಡಿಕೊಟ್ಟಿದ್ದಾರೆ. ಅದೇ ಹಾದಿಯಲ್ಲಿ ಬಸವಣ್ಣವರ ಕನ್ನಡ, ವಚನಕಾರರ ಕನ್ನಡ, ಶರಣೆಯರ ಕನ್ನಡ, ಶರಣರ ಕನ್ನಡ ಯಾರಿಗ್ರೀ ಅರ್ಥ ಆಗಲ್ಲ? ಎಷ್ಟು ಮುದ್ದಾಗಿದೆ, ಎಷ್ಟು ಸೊಗಸಾಗಿದೆ, ನೇರವಾಗಿ ನನ್ನ ಜೊತೆ ನಿಮ್ಮ ಜೊತೆ ಮಾತಾಡ್ತಿದ್ದಾರೇನೋ ಅನ್ನುವ ರೀತಿಯಲ್ಲಿ ಆ ವಚನಗಳಿದೆ. ಆ ವಚನಗಳನ್ನು ಯಾರೇ ಆಗಲಿ ವಿಮರ್ಶೆ ಮಾಡಬೇಕಾದ ಅಗತ್ಯ ಇಲ್ಲ, ಅದಕ್ಕೆ ಭಾವಾರ್ಥ ತುಂಬಬೇಕಾದ ಅಗತ್ಯ ಇಲ್ಲ. ಅವು ತಮ್ಮಿಂದ ತಾವೇ ಎಲ್ಲ ಅರ್ಥವನ್ನು ಕೂಡ ಸೂಚಿಸುವಷ್ಟು ಶಕ್ತಿಶಾಲಿಯಾದಂಥ ಪದಗಳಿಂದ ರಚನೆ ಆಗಿರ್ತಕ್ಕಂಥದ್ದು. ಅದಕ್ಕೆ ಕನ್ನಡ ಸಾಹಿತ್ಯದಲ್ಲಿ ವಚನ ಸಾಹಿತ್ಯಕ್ಕೆ ವಿಶೇಷವಾದಂಥ ಸ್ಥಾನಮಾನ ಸಿಕ್ಕಿರ್ತಕ್ಕಂಥದ್ದು. ಬುದ್ಧ ಅದೇ ಹೇಳಿದ್ದು. ಬುದ್ಧನ ಕೇಳಿದ್ರು, have you seen God? ದೇವರಂದ್ರೇನು, ನೀವು ದೇವ್ರು ನೋಡಿದ್ದೀರಾ ಅಂತ ಕೇಳ್ತಾರೆ. ಬುದ್ಧ ಏನು ಉತ್ತರ ಕೊಡೋದಿಲ್ಲ ಅವನು. ಯಾಕೆಂದ್ರೆ ಬುದ್ಧ ನೋಡಿಲ್ಲ ದೇವರನ್ನ, ಸುಳ್ಳು ಹೇಳ್ಬೋದಾಗಿತ್ತು ಅವನು, ಹೇಳೋದಿಲ್ಲ.
ಗೊತ್ತಿಲ್ಲದೆ ಇರುವ ದೇವರ ಬಗ್ಗೆ ನಾನು ಮಾತಾಡೋದಿಲ್ಲ. ಗೊತ್ತಿರುವ ಈ ಮನುಷ್ಯರು ಮತ್ತು ಮನುಷ್ಯರ ಸಂಬಂಧಗಳು ಮತ್ತು ಮನುಷ್ಯರು ಅನುಭವಿಸ್ತಾ ಇರ್ತಕ್ಕಂಥ ಕಷ್ಟ ಸುಖಗಳ ಬಗ್ಗೆ ಮಾತ್ರ ನಾನು ಮಾತಾಡಬಲ್ಲೆ ಅಂತ ಹೇಳ್ತಾನಲ್ಲ, ಆ ಒಂದು ತತ್ವವನ್ನು ಬಸವಣ್ಣವರಲ್ಲಿ ನಾವು ಕಾಣಲಿಕ್ಕೆ ಸಾಧ್ಯ ಇದೆ. ಎಲ್ಲ ಎಲ್ಲವನ್ನರಿತು ಫಲವೇನಯ್ಯ, ತನ್ನ ತಾನರಿಯಬೇಕಲ್ಲವೇ. ತನ್ನಲ್ಲಿ ಅರಿವು ಸ್ವಯಂವಾಗಿರಲು ಅನ್ಯರ ಕೇಳಲುಂಟೆ ಚನ್ನಮಲ್ಲಿಕಾರ್ಜುನನ ಮಾತನ್ನು ಹೇಳ್ತಾರೆ. ನಾವು ಜಗತ್ತೇ ಗೊತ್ತು ಅಂತ ಹೇಳ್ತಾ ಇದ್ದೀವಿ, ಅವ್ರು ಗೊತ್ತು, ಇವ್ರು ಗೊತ್ತು, ಅದು ಗೊತ್ತು, ಇದು ಗೊತ್ತು ಅನ್ನುವ ಭ್ರಮೆನಲ್ಲಿ, ಅಹಂಕಾರದಲ್ಲಿ ನಾವೆಲ್ಲ ಬದುಕ್ತಾ ಇದ್ದೀವಿ. ಅದನ್ನು ಬಿಟ್ಟು ನನ್ನ ಬಗ್ಗೆ ನನಗೆ ಎಷ್ಟು ಗೊತ್ತಿದೆ ಅನ್ನುವಂಥ ಆತ್ಮನಿವೇದನೆಯನ್ನು, ಆತ್ಮವಿಮರ್ಶೆಯನ್ನು ಮಾಡ್ಕೊಳ್ಳೋಕೆ ಪ್ರಾರಂಭ ಮಾಡಿದಾಗ ಪ್ರಾಯಶಃ ಇಂಥ ಮಹಾಪುರುಷರುಗಳ ಜೀವನಕ್ಕೆ ನಿಜವಾದ ಅರ್ಥವನ್ನು ನಾವು ನೀವೆಲ್ಲರೂ ಕೂಡ ಸಲ್ಲಿಸಲಿಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳ್ತಾ, ಈ ದೇಶದಲ್ಲಿ ಹುಟ್ಟಿದಷ್ಟು ಸಂತರು, ಸತ್ಪುರುಷರು, ಮಹಾಪುರುಷರುಗಳು ಪ್ರಾಯಶಃ ಯಾವ ದೇಶದಲ್ಲೂ ಕೂಡ ಹುಟ್ಟಿಲ್ಲ. ಆ ಎಲ್ಲ ಮಹಾಪುರುಷರುಗಳಿಗೆ, ಧಾರ್ಮಿಕ ಸುಧಾರಕರುಗಳಿಗೆ, ಸಮಾಜ ಸುಧಾರಕರುಗಳಿಗೆ ನಾವು ಗೌರವ ತಂದುಕೊಡೋದು ಯಾವಾಗ, ಯಾವ ರೀತಿ ಅಂತ ಹೇಳಿದ್ರೆ, ಬಹುಶಃ ಅವ್ರು ಹಾಕ್ಕೊಟ್ಟಿದ್ದಂಥ ಮಾರ್ಗ, ನನ್ನ ದಾರಿಯನ್ನು ಪದ ಉಪಯೋಗಿಸೋದಿಲ್ಲ, ಮಾರ್ಗ. ಆದ ಕಾರಣಕ್ಕಾಗಿಯೇ ನಾನು ಬಸವನವರ ತತ್ವಗಳನ್ನು ಮಾರ್ಗ ಅಂತ ಕರಿತೀನಿ. ಇದು ಒಂದು ವಿಶೇಷವಾದಂಥ ಒಂದು ಬಸವ ಮಾರ್ಗವನ್ನೇ ನಮಗೆ ಹಾಕ್ಕೊಟ್ಟಿದ್ದಾರೆ. ಮಾರ್ಗಕ್ಕೆ ಒಂದು ಉದ್ದೇಶ ಇರುತ್ತೆ, ಒಂದು ದಾರಿಗೆ ಒಂದು ಹಾದಿಗಿರೋದಿಲ್ಲ. ಆದರೆ ಬಸವ ಮಾರ್ಗಕ್ಕೆ ತನ್ನದೇ ಆದಂಥ ಒಂದು ಉದ್ದೇಶ ಇರುತ್ತೆ. ಅದೇ ರೀತಿ ಬುದ್ಧ ಮಾರ್ಗ, ಅದೇ ರೀತಿ ಅಂಬೇಡ್ಕರ್ ಮಾರ್ಗ ಆಗ್ಬೋದು, ಗಾಂಧಿ ಮಾರ್ಗ ಆಗ್ಬೋದು, ಇವೆಲ್ಲವೂ ಕೂಡ ನಮ್ಮ ಎಲ್ಲರ ಜೀವನವನ್ನು ಅತ್ಯಂತ ಶ್ರೀಮಂತಗೊಳಿಸಲಿಕ್ಕೆ ಸಾಧ್ಯವಾಗುತ್ತೆ. ಅದಕ್ಕಿಂತ ಹೆಚ್ಚಾಗಿ ಬಹುಶಃ ನಾವು ನೀವೆಲ್ಲರೂ ಆವಾಗ ಇವಾಗ ಮನುಷ್ಯತ್ವ ಮರೆತು ನಾವು ವರ್ತನೆ ಮಾಡ್ತೀವಲ್ಲ, ನಮ್ಮ ಒಳಗಡೆ ಇರ್ತಕ್ಕಂಥ ಮನುಷ್ಯತ್ವವನ್ನು ಆಗೊಮ್ಮೆ ಈಗೊಮ್ಮೆ ಎಚ್ಚರಿಸ್ತಕ್ಕಂಥ ಕೆಲಸವನ್ನು ಈ ಮಹನೀಯರು ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಒಳ್ಳೆಯದಾಗಲಿ, ಆ ಮೂಲಕ ಈ ಸಮಾಜಕ್ಕೆ ಮತ್ತು ನಮಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.